ಸ್ನೇಹಿತರೆ, ನಾವೆಲ್ಲರೂ ಲೈಫ್ನಲ್ಲಿ ಬ್ಯುಸಿ ಆಗಿದ್ದೀವಿ, ಆದ್ರೆ ಪ್ರೊಡಕ್ಟಿವ್ ಆಗಿದ್ದೀವಾ? ಯಾಕಂದ್ರೆ ನಮಗೆ ಸಮಯ ತುಂಬಾ ಕಡಿಮೆ ಇದೆ, ಕೆಲ್ಸ ಜಾಸ್ತಿ ಇದೆ. ಇರೋ ಸಮಯ ಕೆಲ್ಸ ಮಾಡೋದ್ರಲ್ಲೇ ಮುಗ್ದೋಗುತ್ತೆ. ನಾನೇನು ಮಾಡಕ್ಕೆ ಆಗ್ತಾನೆಗಿಲ್ಲ ಅನ್ನೋರು ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ಇಪ್ಪತ್ತೊಂದು ದಿನಗಳಲ್ಲಿ ನೀವು ನಿಮ್ಮ ಮೈಂಡನ್ನೇ ಹ್ಯಾಕ್ ಮಾಡಿ ಬ್ಯುಸಿ ಲೈಫ್ನಿಂದ ಪ್ರೊಡಕ್ಟಿವ್ ಅನ್ನಾಗಿ ಮಾಡಬಹುದು. ಸರ್ ಜಾನ್ ಹಾರ್ಗ್ರೇವ್ ಅವರು ಮೈಂಡ್ ಹ್ಯಾಕಿಂಗ್ ಬುಕ್ನಲ್ಲಿ ಇದರ ಬಗ್ಗೆ ಸವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದಾರೆ. ನೀವು ಕೂಡ ಬದಲಾಗಬೇಕು ಅಂತ ಬಯಸಿದ್ರೆ ಈ ರೀತಿ ಮಾಡಿ. ಮೊದಲ ನಿಯಮ, ಅನಲೈಸಿಂಗ್. ಸ್ನೇಹಿತರೆ, ನಾವು ಏನನ್ನಾದ್ರೂ ಸಾಧನೆ ಮಾಡಬೇಕು ಅಂದ್ರೆ ನಮ್ಮನ್ನ ನಾವು ಅರ್ಥ ಮಾಡ್ಕೊಳ್ಳೋದು ತುಂಬಾ ಮುಖ್ಯವಾಗುತ್ತೆ. ಆದ್ರೆ ನಮ್ಮ ಬ್ರೈನ್ ಏನ್ ಮಾಡುತ್ತೆ ಅಂದ್ರೆ, ಮನಸ್ಸಿಗೆ ಸಾಧನೆ ಮಾಡ್ಬೇಕು ಅಂತಲೋ ಓದ್ಬೇಕು ಅಂತಲೋ ಮನ್ಸಾಗುತ್ತೆ. ಆದ್ರೆ ಬ್ರೈನ್ ಹೇಳುತ್ತೆ ಮೊಬೈಲ್ ನೋಡೋಣ, ಗೇಮ್ ಆಡೋಣ ಅಂತ. ಇದರಿಂದ ನಮಗೆ ಡೊಪೊಮೈನ್ ರಿಲೀಸ್ ಆಗುತ್ತೆ. ಹೀಗಾಗಿ ಮೊಬೈಲ್ ನೋಡಿದಾಗ ಸಂತೋಷವಾಗುತ್ತೆ, ಅದರಲ್ಲೇ ನಾವು ಕಳೆದು ಹೋಗ್ತೀವಿ. ಹೀಗಾಗಿ ಮೈಂಡ್ ಅನ್ನ ನಮ್ಮ ಕಂಟ್ರೋಲಲ್ಲಿ ಇಟ್ಕೊಳ್ಳೋದು ತುಂಬಾನೇ ಮುಖ್ಯವಾಗುತ್ತೆ. ನೀವೊಂದು ಸಿನಿಮಾ ನೋಡ್ಬೇಕು ಅಂತ ಥಿಯೇಟರ್ಗೆ ಹೋಗೋಕ್ಕೂ ಮುಂಚೆ ಏನೆಲ್ಲ ಯೋಚನೆ ಬರುತ್ತೆ ಹೇಳಿ? ಸಿನಿಮಾ ಚೆನ್ನಾಗಿರುತ್ತಾ, ಸಿನಿಮಾದಲ್ಲಿ ಏನೆಲ್ಲ ಇರಬಹುದು ಅಂತ ಅನಲೈಸ್ ಮಾಡೋಕೆ ಶುರು ಮಾಡ್ತೀರಾ. ಇನ್ನು ಮೂವಿ ಸ್ಟಾರ್ಟ್ ಆಗುತ್ತೆ, ಸಿನಿಮಾದ ಚಿತ್ರೀಕರಣ, ನಟನೆ, ನಿರ್ದೇಶನ ಎಲ್ಲವೂ ಚೆನ್ನಾಗಿರುತ್ತೆ ಅಂದ್ಕೊಳ್ಳಿ. ಆಗ ನೀವು ಆ ಸಿನಿಮಾದಲ್ಲೇ ಕಳೆದು ಹೋಗ್ತೀರಾ. ಸಿನಿಮಾ ನೋಡ್ತಾ ನೋಡ್ತಾ ಅಳ್ತೀರಾ, ನಗ್ತೀರಾ. ಅದೊಂದು ಸಿನಿಮಾ, ಅದು ಕೇವಲ ನಟನೆಗಿಂತ ತಿಳಿದಿದ್ರೂ ನಮಗೆ ಎಲ್ಲಾ ರೀತಿಯ ಎಮೋಷನ್ಸ್ಗಳು ಬರುತ್ತೆ. ಇದೇ ರೀತಿ ನಮ್ಮ ಬ್ರೈನ್ ವರ್ಕ್ ಆಗೋದು. ಮೈಂಡ್ನಲ್ಲಿ ಬಂದ ಪ್ರತಿಯೊಂದು ಯೋಚನೆ, ಭಾವನೆಗಳು ನಿಜ ಅಲ್ಲ. ನಮ್ಮ ಪಾಸ್ಟ್ ಅಥವಾ ಫ್ಯೂಚರ್ ಬಗ್ಗೆ ನೆನೆದು ದುಃಖಿತರಾಗಿದ್ದೀವಿ. ಹೇಗೆ ಸಿನಿಮಾ ನೋಡಿ ಭಾವನೆ ವ್ಯಕ್ತಪಡಿಸ್ತೀವೋ ಹಾಗೆ ನಾವು ಕಲ್ಪಿಸಿಕೊಂಡ ಪಾಸ್ಟ್ ಅಥವಾ ಫ್ಯೂಚರ್ ಅನ್ನ ನೆನೆದು ಭಾವನೆಯನ್ನ ವ್ಯಕ್ತಪಡಿಸ್ತೀವಿ. ಅದಕ್ಕಾಗಿ ಈ ಇಪ್ಪತ್ತೊಂದು ದಿನಗಳ ಮೈಂಡ್ ಗೇಮ್ ಕಲಿತು ನಿಮ್ಮ ಮೈಂಡನ್ನ ಹ್ಯಾಕ್ ಮಾಡಿ ನಿಮ್ಮ ನಿಯಂತ್ರಣದಲ್ಲಿ ಇಟ್ಕೊಳ್ಳಿ. ನಾವು ಮತ್ತು ನಮ್ಮ ಮೈಂಡ್ ಇವೆರಡೂ ವಿಭಿನ್ನ. ಹೀಗಾಗಿ ಏನು ಯೋಚಿಸ್ಬೇಕು ಮತ್ತು ಏನನ್ನ ಯೋಚಿಸಬಾರ್ದು ಅನ್ನೋದನ್ನ ಅನಲೈಸ್ ಮಾಡಿ. ಎರಡನೇ ನಿಯಮ, ನಿಮ್ಮ ಕಾನ್ಸಂಟ್ರೇಷನ್ ಅನ್ನ ರೀಕ್ಲೈಮ್ ಮಾಡೋದು. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಪ್ರೆಸೆಂಟ್ನಲ್ಲಿ ಜೀವಿಸ್ಬೇಕು, ಸದಾ ಕಾನ್ಶಿಯಸ್ ಆಗಿ ಇರ್ಬೇಕು. ನಾವು ಈ ಫೇಸ್ಬುಕ್, ಇನ್ಸ್ಟಾಗ್ರಾಂನಂತಹ ಸಾಮಾಜಿಕ ಜಾಲತಾಣದಲ್ಲಿ ಬೇರೆಯವರು ಹಾಕುವ ಪೋಸ್ಟ್ಗಳನ್ನ ನೋಡಿ ತಲೆ ಕೆಡಿಸ್ಕೋತೀವಿ. ಅವರ ಲೈಫ್ ಅಷ್ಟೊಂದು ಪರ್ಫೆಕ್ಟ್ ಆಗಿದೆ, ನಮ್ ಲೈಫ್ ಯಾಕೀಗಾಗಿದೆ ಅಂತ ಬರೀ ಅವರ ಬಗ್ಗೆಯೇ ಯೋಚನೆ ಮಾಡ್ತೀವಿ. ಇದರಿಂದ ನಮ್ಮ ನೆಮ್ಮದಿ ಹಾಳಾಗುತ್ತೆ, ದುಃಖಿತರಾಗ್ತೀವಿ, ನಮ್ಮ ಕೆಲಸಗಳು ನಿಂತೋಗುತ್ತೆ. ಹೀಗಾಗಿ ಕೇವಲ ಇಪ್ಪತ್ತೊಂದು ದಿನಗಳ ಕಾಲ ಎಲ್ಲಾ ಸೋಷಿಯಲ್ ಮೀಡಿಯಾಗಳ ನೋಟಿಫಿಕೇಶನ್ ಅನ್ನ ಆಫ್ ಮಾಡಿ ನಿಮ್ಮ ಗಮನವನ್ನೆಲ್ಲ ಕೇವಲ ನೀವು ಮಾಡುವ ಕೆಲಸದ ಮೇಲೆ ಮಾತ್ರ ಇರಿಸಿ. ಹೀಗೆ ಮಾಡೋದ್ರಿಂದ ನಿಮ್ಮ ಕಾನ್ಸಂಟ್ರೇಷನ್ ಅನ್ನ ರೀಕ್ಲೇಮ್ ಮಾಡಬಹುದು. ಈ ಕಾನ್ಸಂಟ್ರೇಷನ್ ರೀಕ್ಲೇಮ್ ಮಾಡಿದ ಮೇಲೆ ನೀವು ಕಾನ್ಸಂಟ್ರೇಷನ್ ರೀಟ್ರೈನಿಂಗ್ ಅನ್ನ ಮಾಡಬೇಕು.
ಒಂದೇ ಬಾರಿ ನಾವು ಯಾವುದಾದ್ರೂ ವಿಷಯದ ಬಗ್ಗೆ ಕಾನ್ಸಂಟ್ರೇಷನ್ ಕೊಟ್ಟು ಕೆಲಸ ಮಾಡೋದು ಕಷ್ಟ. ಹೀಗ ಹೀಗಾಗಿ ನಮ್ಮ ಕಾನ್ಸಂಟ್ರೇಷನ್ ಅನ್ನ ರೀಟ್ರೈನ್ ಮಾಡಲು ದಿನದಲ್ಲಿ ಹತ್ತರಿಂದ ಇಪ್ಪತ್ತು ನಿಮಿಷಗಳ ಕಾಲ ಮೂರನೇ ಸ್ಟೆಪ್ ಅನ್ನ ಅನುಸರಿಸಬೇಕು. ಮೂರನೇ ಸ್ಟೆಪ್ ಹೀಗಿದೆ: ನಿಮ್ಮ ಉಸಿರಾಟದ ಮೇಲೆ ಗಮನವನ್ನ ಹರಿಸೋದು. ಒಂದು ಶಾಂತಿಯುತವಾದ ಜಾಗದಲ್ಲಿ ಕುಳಿತು ಕೇವಲ ನಿಮ್ಮ ಉಸಿರಾಟದ ಮೇಲೆ ಗಮನವನ್ನ ಕೊಡಿ. ಹೇಗೆ ಉಸಿರನ್ನ ತೆಗೆದುಕೋತೀರಾ, ಹೇಗೆ ಉಸಿರನ್ನ ಬಿಡ್ತೀರಾ ಎಂಬುದರ ಬಗ್ಗೆ ಗಮನವನ್ನ ಹರಿಸಿ. ಇದನ್ನ ಧ್ಯಾನವೆಂದು ಸಹ ಪರಿಗಣಿಸಬಹುದು. ಮೈಂಡ್ ಕಂಟ್ರೋಲ್ ಮಾಡಲು ಅನುಸರಿಸಬೇಕಾದ ನಾಲ್ಕನೇ ನಿಯಮ ಇಮ್ಯಾಜಿನಿಂಗ್. ನೀವು ಏನನ್ನ ಯೋಚಿಸ್ತೀರೋ ನೀವು ಅದೇ ಆಗ್ತೀರಾ. ನಿಮ್ಮನ್ನ ನೀವು ದೊಡ್ಡ ಸ್ಥಾನದಲ್ಲಿಟ್ಟು ಯೋಚಿಸಿದ್ರೆ ನೀವು ದೊಡ್ಡ ವ್ಯಕ್ತಿಗಳಾಗುವ ಸಾಧ್ಯತೆಗಳು ಹೆಚ್ಚು. ಅದೇ ನೀವು ನಿಮ್ಮನ್ನ ಕೀಳೆಂದು ಭಾವಿಸಿದ್ರೆ ನಿಮಗೆ ಏನನ್ನು ಮಾಡಲು ಸಾಧ್ಯವಾಗೋದಿಲ್ಲ. ಐನ್ಸ್ಟೀನ್ ಅವರು "Imagination is more important than knowledge" ಅಂತ ಹೇಳಿದ್ದಾರೆ. ಹೌದು, ನಾವು ಯಾವುದಾದ್ರೂ ಎಕ್ಸಾಮ್ ಅನ್ನ ಪಾಸ್ ಮಾಡಬೇಕು ಅಥವಾ ಯಾವುದೋ ಉದ್ಯೋಗವನ್ನ ಪಡಿಬೇಕು ಅಂತ ಬಯಸಿದ್ರೆ ಅದರ ಬಗ್ಗೆ ಇಮ್ಯಾಜಿನ್ ಮಾಡ್ಕೊಳ್ಳೋದು ತುಂಬಾ ಮುಖ್ಯವಾಗುತ್ತೆ. ನಾವಾಗಲೇ ಎಕ್ಸಾಮ್ ಪಾಸ್ ಮಾಡಿದಂತೆ ಆಗ ನಮ್ಮವರ ಮುಖದಲ್ಲಾಗುವ ಸಂಭ್ರಮದ ಬಗ್ಗೆ ಯೋಚಿಸಿದಾಗ ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅದನ್ನೇ ನಂಬುತ್ತೆ. ಮತ್ತು ಈಗಾಗಲೇ ನೀವು ಎಕ್ಸಾಮ್ ಅನ್ನ ಪಾಸ್ ಮಾಡಿದ್ದೀರಾ, ತುಂಬಾ ಖುಷಿಯಾಗಿದ್ದೀರಾ ಅಂತ ನಂಬಿ. ನೀವು ನಿಜವಾಗಿಯೂ ಆ ಎಕ್ಸಾಮ್ ಅನ್ನ ಪಾಸ್ ಮಾಡಲು ಸಹಾಯವಾಗುತ್ತೆ. ಅದೇ ರೀತಿ ನೀವು ಕನಸಿನ ಉದ್ಯೋಗವನ್ನ ಪಡೆಯೋಕ್ಕೂ ಮುಂಚೆ ಈ ಉದ್ಯೋಗ ಸಿಕ್ಕಾಗ ನೀವು ಯಾವ ರೀತಿ ಇರ್ತೀರಾ, ಯಾವ ಬಟ್ಟೆ ಧರಿಸ್ತೀರಾ, ಎಷ್ಟು ಸಂತೋಷವಾಗಿರ್ತೀರಾ, ಇದೆಲ್ಲದರ ಬಗ್ಗೆ ಇಮ್ಯಾಜಿನ್ ಮಾಡ್ಕೋಬೇಕು. ಯಾವತ್ತೂ ಕೂಡ ಅದು ನನ್ನಿಂದ ಸಾಧ್ಯನಾ ಇಲ್ವಾ ಅಂತ ಅನುಮಾನವನ್ನ ಪಡಬಾರ್ದು. ನಾನೆಲ್ಲಾದ್ರೂ ಫೇಲ್ ಆದ್ರೆ ಅಂತ ಯೋಚಿಸಿದ್ರೆ ಖಂಡಿತ ಫೇಲ್ ಆಗ್ತೀರಾ. ಅದೇ ರೀತಿ ನಾನೆಲ್ಲಾದ್ರೂ ಉದ್ಯೋಗವನ್ನ ಪಡೆಯಲು ವಿಫಲನಾದ್ರೆ ಅಂತ ಯೋಚಿಸಿದ್ರೆ ಖಂಡಿತ ನೀವು ಉದ್ಯೋಗದಿಂದ ವಂಚಿತರಾಗ್ತೀರಾ. ಹೀಗಾಗಿ ನಾವು ನಮ್ಮ ಸಬ್ಕಾನ್ಶಿಯಸ್ ಮೈಂಡ್ಗೆ ಸದಾ ಉತ್ತಮವಾದ ಆಹಾರವನ್ನ ನೀಡಬೇಕು. ಅಂದ್ರೆ ಒಳ್ಳೆಯ ಯೋಚನೆಯನ್ನ ಮಾಡಬೇಕು. ನಾನು ಗೆದ್ದೇ ಗೆಲ್ತೀನಿ, ನಾನು ಕೋಟ್ಯಾಧಿಪತಿ ಆಗ್ತೀನಿ ಅಂತ ಯೋಚಿಸಿದ್ರೆ ನಿಜಕ್ಕೂ ನೀವು ಕೋಟ್ಯಾಧಿಪತಿ ಆಗ್ತೀರಾ. ಆದ್ರೆ ನಮ್ಮಲ್ಲಿ ಅನೇಕರು ನಮ್ಮ ಮೇಲೆ ನಾವು ಡೌಟನ್ನ ಇಟ್ಕೊಂಡಿದ್ದೀವಿ. ಹೀಗಾಗಿ ಜೀವನದಲ್ಲಿ ಗೆಲ್ಲಲು ವಿಫಲರಾಗ್ತಾ ಇದ್ದೀವಿ. ಸೈಂಟಿಫಿಕ್ ಸ್ಟಡೀಸಿಂದಲೂ ಸಹ ಪ್ರೂವ್ ಆಗಿದೆ. ಒಬ್ಬರು ಫೇಮಸ್ ಸೈಕಾಲಜಿಸ್ಟ್ ಲಾರಾ ಕಿಂಗ್ ಎಂಬುವರು ತಮ್ಮ ಸ್ಟೂಡೆಂಟ್ಗಳನ್ನ ಎರಡು ಗುಂಪನ್ನಾಗಿ ಡಿವೈಡ್ ಮಾಡ್ತಾರೆ, ಗ್ರೂಪ್ ಎ ಮತ್ತು ಗ್ರೂಪ್ ಬಿ. ಗ್ರೂಪ್ ಎ ಸ್ಟೂಡೆಂಟ್ಗಳಿಗೆ ಏನನ್ನೂ ಹೇಳೋದಿಲ್ಲ. ಆದ್ರೆ ಗ್ರೂಪ್ ಬಿ ಸ್ಟೂಡೆಂಟ್ಗಳಿಗೆ ಪ್ರತಿನಿತ್ಯ ಇಪ್ಪತ್ತೊಂದು ದಿನಗಳ ಕಾಲ ನಿಮ್ಮ ಗುರಿಗಳನ್ನ ಬರೆಯಿರಿ ಅಂತ ಹೇಳ್ತಾರೆ ಮತ್ತು ಆ ಗುರಿಗಳನ್ನ ಮುಟ್ಟಲು ಅಫರ್ಮೇಷನ್ಸ್ಗಳನ್ನ ಬರೆಸ್ತಾರೆ. ಕೊನೆಯ ಕೊನೆಗೆ ಗ್ರೂಪ್ ಬಿ ಸ್ಟೂಡೆಂಟ್ಗಳು ಕೊನೆಗೆ ಅಂದ್ರೆ ಇಪ್ಪತ್ತೊಂದು ದಿನಗಳ ನಂತರ ಗ್ರೂಪ್ ಬಿ ಸ್ಟೂಡೆಂಟ್ಗಳು ಪಾಸಿಟಿವ್ ಆಗಿ, ಹೆಲ್ದಿಯಾಗಿ, ಸಕ್ಸಸ್ಫುಲ್ ಆಗಿ ಹೊರಹೊಮ್ಮುತ್ತಾರೆ. ಗ್ರೂಪ್ ಬಿ ಸ್ಟೂಡೆಂಟ್ಗಳು ಜೀವನದಲ್ಲಿ ಏನನ್ನೂ ಸಾಧಿಸಿರೋದಿಲ್ಲ. ನಂತರ ಬರೋ ಮೈಂಡ್ ಹ್ಯಾಕಿಂಗ್ ಸ್ಟೆಪ್ ಅಂದ್ರೆ ರೀಪ್ರೋಗ್ರಾಮಿಂಗ್. ನಿಮ್ಗೆ ಗೊತ್ತಿರಬಹುದು, ನಾವು ಯಾವುದೋ ಪ್ರಾಜೆಕ್ಟ್ ಅನ್ನ ಮಾಡೋಕ್ಕೂ ಮೊದಲು ಆರ್ ಎನ್ ಡಿ ಅಂದ್ರೆ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಮಾಡೋದು ತುಂಬಾನೇ ಮುಖ್ಯವಾಗುತ್ತೆ. ನಿಮ್ಗೆ ಗೊತ್ತಿರೋ ಹಾಗೆ ಅಯೋಧ್ಯ ರಾಮಲಲ್ಲಾ ಮೂರ್ತಿಯನ್ನ ಕೆತ್ತುವ ಮೊದಲು ಶಿಲ್ಪಿ ಅರುಣ್ ಯೋಗಿರಾಜ್ ಅವರು ರಾಮಲಲ್ಲಾ ಮೂರ್ತಿಗೆ ಮಗುವಿನ ಮುಗ್ಧತೆ ನೀಡಲು ನಿಜವಾದ ಮಗುವಿನ ಮುಖಚಹರೆಯನ್ನ ಗಮನಿಸಿ ಅದರಂತೆ ಇಮ್ಯಾಜಿನ್ ಮಾಡಿಕೊಂಡು ಅದಕ್ಕೆ ಸೂಕ್ತವಾದ ಕಲ್ಲನ್ನ ಹುಡುಕಿ ನಂತರ ಕೆತ್ತನೆ ಕಾರ್ಯವನ್ನ ಆರಂಭಿಸಿದ್ರು. ಅಷ್ಟು ಸುಂದರವಾದ ಶಿಲ್ಪವನ್ನ ನಿರ್ಮಿಸಿದ್ರು. ಇದೇ ರೀತಿ ನಮ್ಮ ಗೋಲ್ಸ್ಗಳನ್ನ ರಿಯಾಲಿಟಿಯಾಗಿ ಬದಲಾಯಿಸಲು ನಾವು ಕೂಡ ಅವರಂತೆ ಪ್ರತಿಯೊಂದನ್ನು ರಿಸರ್ಚ್ ಮಾಡಿ ನಂತರ ಕೆಲಸವನ್ನ ಆರಂಭಿಸಬೇಕು. ಇದರಿಂದ ನಮ್ಮ ಗುರಿಯನ್ನ ಸಾಧಿಸಲು ಸುಲಭವಾಗುತ್ತೆ.